ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್.
ಕೂಡ್ಲಿಗಿ ಪಟ್ಟಣದ ರಾಜೀವ್ ಗಾಂಧಿ ನಗರದಲ್ಲಿ ಸಿಸಿ ರಸ್ತೆ ಮತ್ತು ಪೇವರ್ಸ್ ನಿರ್ಮಾಣದ 250 ಲಕ್ಷಗಳ ಕಾಮಗಾರಿಯ ಭೂಮಿ ಪೂಜೆಯನ್ನು ದಿನಾಂಕ 11-9-2024ರಂದು ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎಂಟಿರವರು ನೆರವೇರಿಸಿ ಮಾತನಾಡಿ, ಜಿಲ್ಲಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಮಾನ್ಯ ಶ್ರೀ ಸಿರಾಜ್ ಶೇಖರ್ ಅವರು ನಮ್ಮಲ್ಲಿ ಒಂದು ಮಾದರಿ ನಗರವನ್ನ ನಿರ್ಮಿಸಿರುವುದಕ್ಕೆ ಕೃತಜ್ಞತೆ ಸಲ್ಲಿಸುವೆ. ನಮ್ಮ ಕ್ಷೇತ್ರದ ಪರಿಸ್ಥಿತಿಗಳು, ಸಮಸ್ಯೆಗಳು ಮತ್ತು ತೊಂದರೆಗಳನ್ನು ಗಮನದಲ್ಲಿಟ್ಟುಕೊಂಡು ರಾಜೀವ್ ಗಾಂಧಿ ನಗರದಲ್ಲಿ ಸಿಸಿ ರಸ್ತೆ ಹಾಗೂ ಪಾದಚಾರಿ ಮಾರ್ಗವನ್ನು ಅಚ್ಚುಕಟ್ಟಾಗಿ ನಿರ್ಮಿಸುವೆ ಎಂದರು. ಒಟ್ಟಿನಲ್ಲಿ ಕೂಡ್ಲಿಗಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಶ್ರಮವಹಿಸಿ ದುಡಿಯುವೆ ಎಂದು ಹೇಳಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲ್ಲಿ ಶಿವಪ್ಪ ನಾಯಕ ಮಾತನಾಡಿ ಹಾಗೂ ವಾರ್ಡ್ ಸದಸ್ಯರಾದ ಈಶಪ್ಪ ಮಾತನಾಡಿ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಮಾತನಾಡಿ, ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಲೀಲಾವತಿ ಪ್ರಭಾಕರ, ರಾಜೀವ್ ಗಾಂಧಿ ನಗರದ ಎಲ್ಲ ಸಾರ್ವಜನಿಕ ಕರು ಪಂಚಾಯಿತಿ ಸದಸ್ಯರಾದ ಕೆ ಈಶಪ್ಪ ಹಾಗೂ ಇತರ ಪಂಚಾಯಿತಿ ಸದಸ್ಯರು, ಕೂಡ್ಲಿಗಿ ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಗುರುಸಿದ್ದನಗೌಡ, ಮುಖಂಡರು, ರಾಜೀವ್ ಗಾಂಧಿ ನಗರದ ಎಲ್ಲ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಲ್ಲ, ನಿನ್ನೆ ಏಕಾಏಕಿ ನಮಗೆ ರಾತ್ರಿ ಹೇಳಿದರು, ಇಲ್ಲ ರಾಜೀವ್ ನಗರದಲ್ಲಿ ಒಂದು 2.5 ಕೋಟಿ ರೂಪಾಯಿ ಅಭಿವೃದ್ಧಿಗಾಗಿ ನಾವು ಅನುದಾನ ತಂದಿದ್ದೀವಿ, ನಾಳೆ ಭೂಮಿ ಪೂಜೆ ಮಾಡಬೇಕು, ಎಲ್ಲ ರೆಡಿ ಆಗಿರ ಅಂತೇಳಿ. ಇಂಥ ಅನೇಕ ಆಶ್ಚರ್ಯಕರವಾಗಿರ್ತಕ್ಕಂಥ ಒಂದು ವಿಷಯಗಳನ್ನು, ಅಂದರೆ ಅವ್ರು ಏನಂದರೆ ಫಸ್ಟು ಬರೀ ಆಶ್ವಾಸನೆ ಕೊಟ್ಕೊಂತ ಹೋಗ್ತಕ್ಕಂಥ ರಾಜಕಾರಣಿಗಳನ್ನ ನಾವೆಲ್ಲ ನೋಡ್ಕೊಂತ ಬಂದಿದ್ವಿ. ಆದರೆ ಅದಕ್ಕೆ ತದ್ವಿರುದ್ಧ ನಮ್ಮ ಶಾಸಕರು ಯಾಕಂತ ಹೇಳಿದ್ರೆ ಅನುದಾನ ತಂದ ಮೇಲೆ ಭೂಮಿ ಪೂಜೆಗೆ ಕರಿತಕ್ಕಂಥದ್ದು ಮೊಟ್ಟ ಮೊದಲಾಗಿ ನಾವು ಶಾಸಕರು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಪಟ್ಟಣ ಪಂಚಾಯತಿ ಅಧ್ಯಕ್ಷನಾಗಿ ನಾನು ಪಟ್ಟಣದ ಎಲ್ಲ ನಾಗರಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ ಮಾನ್ಯ ಶಾಸಕರಿಗೆ. ಮತ್ತು ಇದನ್ನು ಆಫ್ the record, ಇದು ಇವತ್ತು ಗಣೇಶನ ವಿಸರ್ಜನೆ ಇರೋದ್ರಿಂದ ಮಾನ್ಯ ಶಾಸಕರ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ವಹಿಸ್ಕೊಂಡಿರ್ತಾರೆ. ಹಾಗಾಗಿ ಭೂಮಿ ಪೂಜೆ ಮುಗಿದ ಮೇಲೆ ಮೆನ್ಬೆ ಸ್ಕೂಲ್ಗೆ ಬಂದು ಆ ಅನ್ನ ದಾನದ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಅದು ಕೂಡ ಚಾಲನೆ ಮಾಡ್ಬೇಕಂತ ಮಾನ್ಯ ಶಾಸಕರು ಕೇಳ್ಕೊಳ್ತಿದ್ದೇನೆ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕೆ ಮಿತ್ರರು ಮತ್ತು ಇಲ್ಲೆಲ್ಲ ಗಣ್ಯ ವ್ಯಕ್ತಿಗಳು, ಸದಸ್ಯರುಗಳು ಎಲ್ಲರೂ ಕೂಡ ಬಂದು ಪ್ರಸಾದದ ಸೇವೆಯನ್ನು ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ಕುರಿತು ತಮ್ಮ ಮಾತುಗಳನ್ನು ಆಡಬೇಕಾಗಿ ವಿನಂತಿ ಮಾಡ್ಕೊಳ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಇದು ರಾಜೀವ್ ಗಾಂಧಿ ನಗರ ಅಂತೇಳಿ ಮೊದಲನೇದಾಗಿ ನಾನು ನಮ್ಮ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸಿರಾಜ್ ಶೇಖ್ ಅವ್ರಿಗೆ ಧನ್ಯವಾದ ತಿಳಿಸೋಕ್ಕೆ ಬಯಸ್ತೀನಿ. ಯಾಕೆಂದರೆ ಅವರು ಕನಸಿನ ಕೂಸಿದ್ದು ಸುಮಾರು 25 ವರ್ಷದಿಂದ 99 2000 ಇಸ್ವಿಲೇ ಅವಾಗಲೇ ಇದು ಒಂದು ಒಂದು ಅವಾಗಲೇ ಇಲ್ಲಿ ಆರ್ಥಿಕ ಅಭಿವೃದ್ಧಿ ಹಿನ್ನಡೆ ಮನೆಗಂಡು ಒಂದು ಒಂದು ಮಾಡೆಲ್ಲು ಲೇಔಟ್ ಎಲ್ಲ ಮಾಡಿ ಎಲ್ಲ ಬಡವರಿಗೆ, ಬಗ್ಗರಿಗೆ, ಅತ್ಯಂತ ಕಡುಬಡವರಿಗೆ ಒಂದು ನಿವೇಶನಗಳು ಕೊಟ್ಟು ಮತ್ತು ಎಲ್ಲ ರೀತಿಯ ಸೌಕರ್ಯಗಳ ಒದಗಿಸಂತ ಒಂದು ನಿರ್ಮಾಣ ಮಾಡಿದರು ಅವ್ರ ಕಾಲದಲ್ಲಿ. ಅದಾದಾಗ್ಲಿಂದನೂ ನೋಡಿ ಅಂಥ ಒಳ್ಳೆ ರಾಜೀವ್ ಗಾಂಧಿ ನಗರ ಅಂತ. ಈಗ ರಾಜೀವ್ ಗಾಂಧಿ ಅಂದರೆ ತಮಗೆಲ್ಲ ಗೊತ್ತಿದೆ, ಒಂದು ಮಾಡ್ರನ್ ಇಂಡಿಯಾಗೆ ಒಂದು ಕಾರಣೀಕರ್ತರು ಅಂತ ಒಂದು ಒಳ್ಳೆ ಹೆಸರಿಟ್ಕೊಂಡು ಅದಾದ್ರಾಗ ಬಟ್ ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಮೂಲಭೂತ ಸೌಕರ್ಯಗಳಿಂದ ಹಿನ್ನಡೆ ಆಗಿತ್ತು. ನಾವು ಇಲ್ಲಿ 2-3 ಸಾರಿ ಬಂದಾಗ ಅದನ್ನು ಮನಗಂಡ್ವಿ. ಅದಕ್ಕೋಸ್ಕರ ಈಗ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಸುಮಾರು 5 ಕೋಟಿ ಅನುದಾನ ಬಂದಿದೆ. ಅದರಲ್ಲಿ ನಗರಕ್ಕೆ 50% ಇರುತ್ತೆ, ಗ್ರಾಮೀಣ ಪ್ರದೇಶಕ್ಕೆ 50% ಇರುತ್ತೆ. ಸೊ ನಗರದ ಭಾಗವಾಗಿ ನಾವು ಅಲ್ಲಿ ಇಲ್ಲಿ ತುಂಡು ತುಂಡು ಮಾಡೋದಕ್ಕಿಂತ ಇಲ್ಲಿ ತುಂಬ ಅವಶ್ಯಕತೆ ಇದೆ, ಒಂದು ಏರಿಯಾ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಮಗ್ರವಾಗಿ ಇಲ್ಲಿ ಸ್ವಲ್ಪ ತಗೊಂಡಿದ್ದೀವಿ. 2.5 ಕೋಟಿ. ಇನ್ನೂ 2.5 ಕೋಟಿಲಿ 1 ಕೋಟಿ ಖಾನವಸಳ್ಳಿ, 1 ಕೋಟಿ ಉಜ್ಜಿನಿ, 50 ಲಕ್ಷ ನಮ್ಮ ಪಿಚಾರಿಟಿ ಸುಲ್ತಾನ್ಪುರ ಅಲ್ಲಿಗೆ ಬಂದಿದೆ. ಈಗ ಅದನ್ನು ಇವತ್ತು ಸಮಯದ ಅಭಾವದಿಂದ ಇವತ್ತು ಆಗೋದಿಲ್ಲ, ನಮ್ಮ ಮಾರಮ್ಮನ ಹಬ್ಬಗಳಿದ್ದಾವೆ. ಮುಂದಿನ 17ನೇ ತಾರೀಕು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಇದೆ ಗುಲ್ಬರ್ಗದಲ್ಲಿ, ಅದ್ರ ಭಾಗವಹಿಸಿ ಅದ್ರ ನಂತರ ಮತ್ತೆ ನಾವು ಬಂದು ಅವನ್ನೆಲ್ಲ ಉಳಿದಿರೋ ಭೂಮಿ ಪೂಜೆಗಳು, ಈಗಾಗಲೇ ವಕೀಲರ ಭವನ ಆಗಿದೆ, ಇನ್ನು ಮತ್ತೆ ನಮ್ಮ 1 ಕೋಟಿ 52 ಲಕ್ಷದ್ದು ಆಡಿಟೋರಿಯಂ ಆಗಿದೆ ಡಿಗ್ರಿ ಕಾಲೇಜ್ಗೆ, ಮತ್ತೆ ನಮ್ಮ ಗುಳೆಲಕ್ಕಮ್ಮ ರಸ್ತೆ 2.5 ಕೋಟಿಲಿದೆ. ಅದು ನಾವು ಬುಧವಾರ ಇಲ್ಲ ಗುರುವಾರ ಮುಂದಿನ ವಾರ ಮತ್ತೆ ಅದನ್ನೆಲ್ಲ ಭೂಮಿ ಪೂಜೆ ಇಟ್ಕೊಳ್ತೀವಿ. ಅದೇ ರೀತಿ ಕುಡಿಯೋ ನೀರಿಂದ ಕೂಡ ಎಲ್ಲ ಈಗ ಅಗ್ರಿಮೆಂಟ್ ಆಗಿ ಎಲ್ಲ ಈಗ ಎಲ್ಲ ಎಸ್ಟಿಮೇಷನ್ ಎಲ್ಲ ಆಗಿ ಇದಾಗಿದೆ. ಸೊ ಪ್ರಿಪ್ರೇಷನ್ ನಡೀತಾ ಇದೆ. ಈ ತಿಂಗಳ ಕೊನೆಯಲ್ಲಿ 65 ಕೋಟಿ 71 ಲಕ್ಷದ್ದು ಕಾರ್ಯಕ್ರಮ ಅದು 2055ರವರೆಗೂ. ಈ ತಿಂಗಳ ಕೊನೆಯಲ್ಲಿ ಇಲ್ಲ ಅಂತಂದ್ರೆ ದಸರಾಗೆ ನಾವು ಅದನ್ನ ಭೂಮಿ ಪೂಜೆ ನೆರವೇರಿಸ್ತೀವಿ ಅದರದ್ದು. ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ಇಲ್ಲಿ ಎಲ್ಲಾ ರೀತಿ ಕಟ್ಟಡಗಳು, ಪೊಲೀಸ್ ಸ್ಟೇಷನ್ನು, ಹಾಸ್ಪಿಟ್ಲು, ಅಂಗನವಾಡಿ, ಶಾಲೆ ಎಲ್ಲದನ್ನು ಇದು ಮಾಡಿದ್ದಾರೆ. ಅವನ್ನೆಲ್ಲ ಮತ್ತೆ ಒಂದು ರಂಗಮಂದಿರವೂ ಇದೆ. ಸೊ ಇದಕ್ಕೆ ಇನ್ನು ಈಗ ಶೌಚಾಲಯಗಳು, ಸಾಮೂಹಿಕ ಶೌಚಾಲಯಗಳು ಕೂಡ ಇದನ್ನು ಮೊನ್ನೆ ನಾನೆಲ್ಲ ಗಣೇಶನಿಗೆ ಎಲ್ಲ ಓಣಿಗಳಿಗೆ ಹೋದಾಗ ಸಾರ್ವಜನಿಕ ಶೌಚಾಲಯಗಳು ಕೊರತೆ ಇರೋದನ್ನ ಮನಗಂಡು ಈಗಾಗಲೇ ನಿನ್ನೆ ನಾವು DC ಅವ್ರ ಜೊತೆ, MP ಜೊತೆ ಚರ್ಚೆ ಮಾಡಿ ಅತಿ ಶೀಘ್ರದಲ್ಲೇ ಇದಕ್ಕೆ ಸ್ವಲ್ಪ ಅನುದಾನ ಕೊಟ್ಟು ಇದನ್ನ ಒಂದು ಹೈಟೆಕ್ ಶೌಚಾಲಯಗಳು, ಸಂಪೂರ್ಣವಾಗಿ ಸುಸಜ್ಜಿತವಾದ ಶೌಚಾಲಯಗಳು ನಮ್ಮ ಅಂಬೇಡ್ಕರ್ ನಗರದಲ್ಲಿ, ರಾಮಲಿಂಗೇಶ್ವರ ದೇವಸ್ಥಾನದ ಹತ್ರ, ಉಮರ್ ಸಾಬ್ ಅವ್ರ ಮನೆ ಹತ್ರ, ಮತ್ತೆ ಇಲ್ಲಿ ನಮ್ಮ ಕೃಷಿ ಇಲಾಖೆ ಮುಂದ್ಗಡೆ ಒಂದಿದೆ. ಸೊ ಅವನ್ನೆಲ್ಲ ರಿಪೇರಿ ಮತ್ತು ನವೀಕರಣ ಮಾಡೋದಕ್ಕೆ ಈಗಾಗಲೇ ನಾವು ಪೂರ್ಣ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಏನು ಬಿಲ್ಡಿಂಗ್ಸ್ ಇದಾವೆ, ಇದೆಲ್ಲ ಸರ್ಕಾರಿ ಕಟ್ಟಡಗಳು, ಅದನ್ನೆಲ್ಲ ರಿಪೇರಿ ಮಾಡಿಸಿ ಯೂಸ್ ಆಗಂಗೆಲ್ಲ ಮಾಡ್ತೀವಿ. ಸೊ ಹಂತ ಹಂತವಾಗಿ ಈಗ ಅಂಬೇಡ್ಕರ್ ನಗರ ಆಗಿರ್ಬೋದು, ಈಗ ಅದಕ್ಕೂ ಈಗ ಎಲ್ಲ ಮೊನ್ನೆ 3 ಕೋಟಿ ಎಸ್ಟಿಮೇಷನ್ ಮಾಡ್ಕೊಂಡಿದ್ದಾರೆ PWD ಕಡೆಯಿಂದ SCP ಗ್ರಾಂಟಲ್ಲಿ. ಅದನ್ನು ಕೂಡ ನಾನು ಶೀಘ್ರದಲ್ಲೇ ಪೂಜೆ ಮಾಡೋಂಥ ಕೆಲಸ ಮಾಡ್ತೀವಿ. ಸಮಗ್ರವಾಗಿ ನಮ್ಮ ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಮತ್ತು ಗ್ರಾಮೀಣ ಭಾಗದ ಎಲ್ಲ ಹಳ್ಳಿಗಳಿಗೂ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ತಮ್ಮ ಆಶೀರ್ವಾದ ಇರಲಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಿಮಿಷ.
ತಡೆ ಅಂಜಿನಪ್ಪ, ಒಂದು ನಿಮಿಷ, ಒಂದು ನಿಮಿಷ.
ಸರಿ, ಒಂದು ಸ್ವಲ್ಪ ಸುಮಾರು ಅಭಿವೃದ್ಧಿ ಕೆಲಸಗಳು ಕುಂಠಿತ ಇದ್ದಾವೆ, ಇಲ್ಲಿ ಬನ್ನಿ ಮಾಡಿ ಅಂದಾಗ ಅವ್ರು ಒಪ್ಕೊಂಡು ಇಲ್ಲಿ ಬಂದು ಈಗ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ತಾವುಗಳು ಅಷ್ಟೇ, ಈಗ ತಾವು ಹೇಳ್ದಂಗೆ ಇಲ್ಲೇ ಮನೆ ಮಾಡಿ ಎಲ್ಲರಿಗೂ, ಸಾರ್ವಜನಿಕರಿಗೂ ಮತ್ತು ಆಗತ್ತಂದರೆ ಆಗತ್ತೆ, ಇಲ್ಲಾಂದ್ರೆ ಇಲ್ಲ ಅಂತೇಳಿ ಸ್ವಚ್ಛವಾಗಿ ಸಮಾಧಾನವಾಗಿ ಹೇಳೋಂಥ ಕೆಲಸ ಆಗಬೇಕು. ಮತ್ತು ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಸದಸ್ಯರನ್ನ ಪರಿಗಣನೆಗೆ ತಗೊಂಡು ಏನೇನು ಮೂಲಭೂತ ಪ್ರಯಾರಿಟಿ ಮಾಡ್ಕೊಬೇಕು.
ಏ ನನ್ನ ಪಡ ಯಾಕೆ ಬೈಸ್ಕೊಂತಾರೆ ನೀನು?
ಟಾಪ್ ಪ್ರಯಾರಿಟಿ, ಪ್ರಯಾರಿಟಿ ಸ್ವಲ್ಪ ಸೆಕೆಂಡ್ರಿ, ಆಮೇಲೆ ನಿಧಾನ ಅಂತೇಳಿ.
ಸುಮ್ಮನೆ ನಿಂತ್ಕೊಳ್ಳೆ.
ಈಗ ನೀರು ಮತ್ತು ಶೌಚಾಲಯಗಳು ಇವೆಲ್ಲ ಟಾಪ್ ಪ್ರಯಾರಿಟಿಲಿ ಇರಬೇಕು. ನಿನ್ನೆ DC ಜೊತೆ ಮಾತಾಡ್ತೀನಿ ಟಾಯ್ಲೆಟ್.
ಆಮೇಲೆ ಸರ್, ಇದು ಇಲ್ಲಿ
ಅದಕ್ಕೋಸ್ಕರ ಚಿಕ್ಕ ಪುಟ್ಟದಕ್ಕೆ ಜಾಸ್ತಿ ಕಾರಣಗಳು ಬೇಡ ದಯವಿಟ್ಟು. ಸರಿ
ಸರ್, ಇಲ್ಲಿ ಸ್ಮಶಾನ ಇರೋದ್ರಿಂದ ಸಾಕಷ್ಟು ಜಾಲಿ ಎಲ್ಲ ಬೆಳೆದ್ಬಿಟ್ಟದೆ.
ಹಲೋ,
ಅದು ಪಟ್ಟಣ ಪಂಚಾಯತಿಯಿಂದ ಕ್ಲೀನ್ ಮಾಡ್ತಾರೆ ಅಂತೇಳಿ ಮೊನ್ನೆ ಮಣ್ಣು ಮಾಡಕ್ಕೆ ಹೋಗಿರ್ತಕ್ಕಂಥ ಜನರಲ್ಲಿ ಭಾಳ ಬೇಡಿಕೆ ಇಟ್ಟಾರ.
ಒಂದು ನಿಮಿಷ ತಡೆ ತಮ್ಮ, ಹೇಳ ಹೇಳ. ಎಲ್ಲೋ ತಮ್ಮ, ಈಗ ಹಾವು ಕಡ್ದತ ಇಲ್ವಾ, ಈಗ ನಿಂಗೆ ಪರಿಹಾರ ಬೇಕು ಅಂತಂದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾಗತ್ತೆ.
ನಾಳೆಯಿಂದ ಸ್ಟಾರ್ಟ್ ಮಾಡಿಸಿ ನೋಡ್ಕೊಂಡ್ ಮಾಡ್ತಾರೆ. ಆಯ್ತು ಆಯ್ತು.
ಅಲ್ಲ, ನಿಂಗೆ ಪರಿಹಾರ ಬರ್ತೈತಲ್ಲೋ ತಮ್ಮ.
ತಾಯಿ ಮಕ್ಕಳದ ಆಸ್ಪತ್ರೆ ಒಳೆ ಕುಡುಕರು ಹಾವಳಿ ಆಗ್ಬಿಡ್ತಾನೆ ಜಾಸ್ತಿ.
ಅದೇ ಇಲ್ಲ, ಅಲ್ಲಿ ಅಡ್ಡ
ಅದು ಬೇರೆ ಕಟ್ ಮಾಡೀನಿ ಹೇಳೋದು, ಇದು ಬೇರೆ.
ಏನನ್ನ ಮಾಡಿಸ್ಬೇಕಣ್ಣ, ಇಲ್ಲಾಂದ್ರೆ ಫುಲ್ ಇದಾಗ್ಬಿಡುತ್ತೆ.
ಹೋಗಿದ್ವಿ.
ಮೊದ್ಲೇ ಹಾಕಿದ್ರೆ ಮತ್ತೆ ತೆಗೆದ್ರ ಬೇಕಂತ ಕೆಲವರು ಹೇಳಕತ್ತಾರ.
ಏನು ಬುದ್ಧಿನೇ ಇರೋದಿಲ್ಲ. ಸುಮ್ಮನೆ ಫೋನ್ ಮಾಡಿ
ಅಲ್ಲ, ಸರ್ಕಾರಿ ಲ್ಯಾಂಡ್ ಅಲ್ಲ,
ಅದಲ್ಲ, ಏ ಬೇರೆ
ಯೋಚನೆ ಮಾಡೋಕ್ಕೂ ಟೈಮ್ ಕೊಡೋದಿಲ್ಲ.
ಅಲ್ಲಿ ಅಡ್ಡಾಡಕ್
ಏನಾದ್ರು ಸಹಾಯ ಮಾಡೋಣ ಅಂದ್ರೆ ಅದಕ್ಕೂ ಎಡವಟ್ಟು ಮಾಡ್ತಾರೆ.
ಕಟ್ ಮಾಡೀನಿ ಬಿಡ್ಲಿ ಅದು. ಅದೇ ಆಗಲಿಲ್ಲ.
ರಿಪೋರ್ಟ್ ಇಲ್ಲ ಅಂತಂದ್ರೆ ಯಾರು ಏನು ಕೊಡೋದಿಲ್ಲ.
ಇನ್ನೊಮ್ಮೆ ಆರೋಗ್ಯ ಕೇಂದ್ರ ಅದನ್ನೆಲ್ಲ ಹೇಳಿ ಬಿದ್ದವ. ಹೇಳಿವು ನಿನಗಿನ ಮುಂಚೆ ಅಲ್ಲಿ ಈಗ ಎರಡನೇ ಬಾರಿ ನೀನು ಹೇಳೋದು.
ಹೇಳಿದ್ರೆ ಕೇಳಲ್ಲ. ನಾನು ಹೇಳಾಯ್ತು, ಮತ್ತೆ ನೀನು ಬೇಡ ಬೇಡ ಅಂತ ಜಗಳ ಮಾಡಿದಾಗ ನಾನು DYSP ಹೇಳ್ದೆ, ಅವ್ರಿಗೆ ಏನೋ ಇಷ್ಟ ಇಲ್ಲ ಅಂತ ಕಳಿಸ್ಬಿಡಿ ಅಂತೇಳಿ.
ಅಲ್ಲ, ಈಗ ಎರಡನೇ ಬಾರಿ ಹೇಳೋದು.
ಅವರೇ ಹೇಳಿದ್ರು, ಇಲ್ಲ ಸರ್ ಅದು
ಇಲ್ಲಿ ಮಾತಾಡಬಾರ್ದು, ಇಲ್ಲಿ ಮಾತಾಡಬಾರ್ದು, ಅಲ್ಲಿ ಹೋಗೋಣ.
ಕೇಳಿಸ್ಕೊಳ್ಳಲ್ವಲ್ಲ ನೀವು, ಸುಮ್ಮನೆ ಫೋನ್ ಮಾಡೋದು ಅಂತ ಗೊತ್ತೈತೆ, ಇನ್ನು ಸ್ವಲ್ಪ ಯೋಚನೆ ಮಾಡೋಕ್ಕೂ ಟೈಮ್ ಕೊಡೋದಿಲ್ಲ.
ಆ ಏರಿಯಾಕ್ಕೆ ಹೋದಾಗ ಅದನ್ನ ನೋಡ್ಕೊಂಬ.
ಈಗ ಮತ್ತೆ ಅದು ಪರಿಹಾರ ಬರೋದಿಲ್ಲ. ಏನೋ ಸಹಾಯ ಮಾಡೋಣ ಅಂತಂದ್ರೆ ಎಡವಟ್ಟು ಮಾಡಿ ಕುತ್ಕೊಂತೀವಿ. ಈಗ ಮಾಡ್ರಿ ಅಂತ ವಾಪಸ್ ಬಂದ
ಮಾನ್ಯ ಶಾಸಕರು ನಮ್ಮ ಮೇಲೆ ಒಂದು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ ಮುಖ್ಯಾಧಿಕಾರಿಯಾಗಿ. ಅದೇ ರೀತಿಯಾಗಿ ನಾನು ಬಂದ ನಂತರ ಆಡಳಿತ ಮಂಡಳಿಯೂ ಸಹ ಅಧ್ಯಕ್ಷ ಒಂದು 30ನೇ ತಾರೀಕಿಗೆ ಆಡಳಿತ ಮಂಡಳಿಯು ಅಸ್ತಿತ್ವಕ್ಕೆ ಬಂದಿರುತ್ತೆ. ಅವರ ಮಾರ್ಗದರ್ಶನ ತಗೊಂಡು ಮತ್ತು ಊರಿನ ಒಂದು ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸದಲ್ಲಿ ಸಹ ನಾನು ಸಹ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸ್ತೇನೆ.
ಬಾ ಕೂತ್ಲೇಣ.
ಆಮೇಲೆ ಎಲ್ಲ ನನಗೆ ಸಹ ನಮ್ಮ ಸರ್ವ ಸದಸ್ಯರು, ಅಧ್ಯಕ್ಷರು ಮತ್ತು ನನಗೆ ಪತ್ರಿಕೆ ಮಾಧ್ಯಮದವರು ಸಹ ಒಂದು ಒಳ್ಳೆಯ ಸಹಕಾರ ನೀಡಬೇಕು. ಸಾರ್ವಜನಿಕರು ಸಹಿತ ನನ್ನ ಜೊತೆ ಸಹಕರಿಸಿದರೆ ಒಂದು ಸುಂದರವಾದ ಪಟ್ಟಣವನ್ನು, ಮಾದರಿ ಪಟ್ಟಣವನ್ನು ಮಾಡೋಕ್ಕೆ ನಾನು ಸಹ ಪಣ ತೊಟ್ಟು ನಾನು ಇಲ್ಲಿ ಬಂದಿದ್ದಕ್ಕೆ ಒಂದು ಕೆಲಸ ಮಾಡಿದ್ದಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಗೋಬೇಕು ಅಂತೇಳಿ ಶಾಸಕರ ಕಡೆಯಿಂದಲೂ ಸಹಿತ ನಾನು ಒಂದು ಫಸ್ಟಿಗೆ ನಾನು ಕರೆದಾಗ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಇಲ್ಲಿ ಕೆಲಸಕ್ಕೆ ಸೇರಿದ್ದೀನಿ. ಆ ಕೆಲಸನ ಮಾಡಲಿಕ್ಕೆ ಎಲ್ಲರಿಗೂ ಸಹ ಪಟ್ಟಣದ ನಾಗರಿಕರಿರ್ಬೋದು, ಎಲ್ಲರದ್ದು ಸಹಕಾರ ನನ್ನ ಜೊತೆ ಇರಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಂಡು.
ಈಗ ಸ್ಮಶಾನದ ಬಹಳ ಡಿಸ್ಕಷನ್ ಆಗಿದೆ, ನಿನ್ನೆ ತುಂಬಾ ಡಿಟೇಲ್ ಡಿಸ್ಕಷನ್ ಆಗಿದೆ. ಇಲ್ಲಿದೆಲ್ಲ
ಜಿಮ್ ರೂಮ್ ಕೂಡ ಇದೆ. ಅದ್ರ ಜೊತೆ ಜೊತೆಯಲ್ಲೇ ಒಂದು ಗ್ರಂಥಾಲಯ ಮಾಡಿದ್ರೆ ಇನ್ನೂ ಆಸಕ್ತಿಯಿಂದ ಓದಿ ಸಿಟಿಗೆ ಹೋಗೋರಿಗೂ ಕೂಡ ಹೆಲ್ಪ್ ಆಗುತ್ತೆ.
ಹೌದು, ಗ್ರಂಥಾಲಯ ಪ್ರತಿ ಗ್ರಾಮಕ್ಕೆ ಪಟ್ಟಣದಲ್ಲೂ ಎಲ್ಲ ಗ್ರಂಥಾಲಯ ಮಾಡ್ಲಿಕ್ಕೆ ಈಗಾಗಲೇ ಆದ್ಯತೆ ಕೊಟ್ಟಿದ್ದೀವಿ.
ಅದು ಹಾಂ ಸರ್. ಹಾಂ ಸರ್, ಒನಕೆ ಓಬವ್ವನ ಒಂದು ಅದೇ ರೀತಿ ಇದೆ ಸರ್. ಅದನ್ನ ಗ್ರಂಥಾಲಯ ಮಾಡಿದ್ರೆ ಇನ್ನೂ ಅನುಕೂಲ ಇರುತ್ತೆ ಸರ್. ಅದನ್ನ ಯುಟಿಲೈಸ್ ಮಾಡ್ಕೊಂತೀವಿ ಎಲ್ಲರೂ.
ಸರ್, ಇನ್ನೂ ಒಂದು ಅಲ್ಲಿ ಮಸೀದಿ ಮುಂಭಾಗದಲ್ಲಿ ಪಾರ್ಕಿಗಾಗಿನೇ ಮಕ್ಕಳಿಗೆ ಉದ್ಯಾನವನಕ್ಕಾಗಿಯೇ ಒಂದು ಜಾಗ ಕಾಯ್ದಿರಿಸಿದೆ. ಅದನ್ನು ಸುತ್ತ ಒಂಥರ ಜಾಲರಿ ಟೈಪ್ ಹಾಕಿ ಮಕ್ಕಳು ಆಡೋದಕ್ಕೆ ಆಟದ ಸಾಮಾನಕ್ಕೆ ಒಂದು ಅನುದಾನದ ಅಡಿಯಲ್ಲಿ ಅದನ್ನ ಮಾಡಿಕೊಡ್ಬೇಕಂತೇಳಿ.
ಖಂಡಿತ ಅದನ್ನು ಇದೆ. ಮತ್ತೆ ಈಗಾಗಲೇ 2 ಸರಿ ನಾವು ನೋಟಿಸ್ ಇಶ್ಯೂ ಮಾಡಿವಿ. ಈ ತರ ಎಲ್ಲ ಪಟ್ಟ ಲ್ಯಾಂಡ್ಗಳು ಊರು ಮಧ್ಯದಲ್ಲಿ, ಮತ್ತೆ ಸ್ವಲ್ಪ ರಾಜಕಾಲುವೆಗಳೆಲ್ಲ ಒತ್ತುವರಿಗಳಾಗಿ, ಮತ್ತೆ ಎಲ್ಲ ಡ್ರೈನೇಜ್ಗಳೆಲ್ಲ ಬ್ಲಾಕ್ಗಳಾಗಿದ್ದಾವೆ. ಮತ್ತೆ ಎಲ್ಲ ಬಳ್ಳಾರಿ ಜಾಲಿ ಊರು ಸುತ್ತ ಬಳ್ಳಾರಿ ಜಾಲಿ ಬೆಳ್ಕೊಂಡಿದೆ. ಮತ್ತೆ ಎಲ್ಲ ಪಟ್ಟ ಲ್ಯಾಂಡ್ಸು ಲೇಔಟ್ಸ್ ಇದಾವೆ. ಸ್ವಚ್ಛತೆ ಇಲ್ಲ. ಈಗಾಗಲೇ 2 ಸರಿ ನೋಟಿಸ್ ಕೊಟ್ಟಿದ್ವಿ, ದಯಮಾಡಿ ಇನ್ನೊಂದ್ ಸರಿ ಕೊಡಿ.
ಇದರಲ್ಲಿ ನಮ್ಮ ದಿನನಿತ್ಯ ವಾಹನದಲ್ಲಿ ಸಹಿತ ನಾವು ಪ್ರಚಾರ ಮಾಡ್ತಾ ಇದ್ದೀವಿ ಸರ್.
ಅಲ್ಲ ನೋಡಿ, ಈಗ ಇವನ್ ಇದು ಕೂಡ ಈಗ ಊರ್ ಪಕ್ಕದಲ್ಲೇ ಇಷ್ಟೊಂದೆಲ್ಲ ಇದೆಲ್ಲ ಇದ್ರದ್ದಿದೆ. ಇನ್ನೊಂದ್ಸರಿ ನೋಟಿಸ್ ಕೊಡಿ. ಇಲ್ಲಿಲ್ಲ ಅಂತಂದ್ರೆ ಮತ್ತೆ ನಾವೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಅದ್ರದ್ದೇನು ಅಮೌಂಟ್ ಇದೆ ಅವ್ರು ಪೇ ಮಾಡ್ಬೇಕು.
ಸರ್, ಇಲ್ಲಿ ಆಸ್ಪತ್ರೆ ಇದ್ದು ಸರ್, ಸರ್ ತಾಯಿ ಮಕ್ಕಳ
ಮುಂದೆ
ಪಾರ್ಕಿಂದು 10 ಲಕ್ಷ ರೂಪಾಯಿ ಟೆಂಡರ್ ಆಗಿದೆ.
ಆಸ್ಪತ್ರೆಯಲ್ಲಿ ಮದ್ಯಪ್ರಿಯರ ಹಾವಳಿ ಬಹಳ ಜಾಸ್ತಿ ಆಗಿದೆ.
ಲಕ್ಷ್ಮಣ, ಮುಂದಿಂದು ಐತಲ್ಲ ಪಾರ್ಕ್, ಹೊಸಪೇಟೆ ರಸ್ತೆ ಮಗ್ಗಲಾಗ
ಆಯ್ತು ಹೇಳಿ. ಹ್ಞೂ
ಹಳೆ ಆಸ್ಪತ್ರೆ
ಮಸೀದ್ ಹತ್ರ ಪಾರ್ಕ್ ಆಗಿದೆ. ಟೆಂಡರ್ ಅಲ್ಲಿ ಇನ್ನು ಸ್ವಲ್ಪ
ರೆಡಿ, ವೇಟ್ ಮಾಡು, ಅವ್ರು ಏನು ಹೇಳಕತ್ತಾರ ನೋಡಿ.
ಅದು ಟೆಂಡರ್ ಆಗಿದೆ, ಟೆಂಡರ್ ಪ್ರೋಸೆಸ್ ಐತೆ. ಇನ್ನೊಂದು 15 ದಿನದೊಳಗೆ ಟೆಂಡರ್ ವರ್ಕ್ ಔಟ್ ತಗೊಂಡ್ಬಿಟ್ಟು ಪಾರ್ಕ್, ಆ ಹುಡುಗರು ಆಟ ಸಾಮಾನು ಏನು ಹೇಳಿದ್ರಲ್ಲ ಅದು ಪ್ರೋಸೆಸ್ ಐತೆ. ಇನ್ನೊಂದು 15-20 ದಿನ ವರ್ಕ್ ಸ್ಟಾರ್ಟ್ ಆಗ್ಬೋದು.
ಓಕೆ.
ಸರ್, ಜೊತೆಯಲ್ಲೇ ಇನ್ನ ಕಾಲೇಜುಗಳು ಬ್ಯಾಲೆನ್ಸ್ ಅದಾವಲ್ಲ,
ಶಾಸಕರ ನೇತೃತ್ವದಲ್ಲಿ ಅದು.
ನಮ್ಮ ಕ್ಲಿನಿಕ್ ಆಗುತ್ತೆ, ನಮ್ಮ ಕ್ಲಿನಿಕ್ ಅಂತೇಳಿ ಇಲ್ಲೇ ಇಲ್ಲೇ
ಕಾಲೇವಿಂದು ಬ್ಯಾಲೆನ್ಸ್ ಇದೆ ಅಲ್ಲ, ಅದು.
ಅದು.
ಬರ್ರಿ.
ಎಲ್ಲ ಹಿಂದೆ ಕರೆದು ಬಿಡ್ರಿ ನನ್ನ.
ಆ ಬೋರ್ಡ್ ಕಾಣ ಕಣ, ಎಲ್ಲ ಹಿಂದಕ್ಕೆ ಸರ್ಕಾಡ್ರಿ.
ಮತ್ತೆ
ನೀವು ನಾವು ಹೋಗ್ತೀವಿ, ನೀವು ಬೋರ್ಡ್ ಕಾಣಂಗೆ ಮಾಡ್ರಿ ಬೋರ್ಡ್.
ಅವ್ರಿಗೆಲ್ಲ ಗೊತ್ತು, ನಮ್ಗೇನು ಗೊತ್ತಿಲ್ಲ.
ಅಣ್ಣ ನಿನ್ನೆ ಆ ಕಡೆ ಸರಿ, ನೀನು ಹೋಗೋಣ ಅಲ್ಲಿ.
ಅಲ್ಲಿ ನೀನು ಅಲ್ಲಿ ನಿಂತ್ಕೊಂಬಣ, ಹಾಕ್ತಿ ಫೋಟೋ ನೀನು. ನೀನು ಹಾಕ್ತಿ ಫೋಟೋ.
ಆಯ್ತು ಆಯ್ತು.
ಹಂಗೆ ಅಗಲ ಸೇರ್ಬಿಟ್ರಿ ಹಿಂಗೆ. ಅದ ಸೇರಿ ನೋಡ್ರಿ ಬೈ, ಹಂಗೆ ಸ್ವಲ್ಪ ಅಗಲ ಸೇರ್ರಿ ಹಿಂಗೆ. ಇಲ್ಲ ಇಲ್ಲ, ಬರ್ರಿ ಬರ್ರಿ.
ಬೋರ್ಡ ಬರೋಲ್ಲ.
ದೇವತಾಭ್ಯೋ ನಮಃ. ಕರ್ಪೂರ ನೀರಾಜನ ದೀಪಂ ಸಮರ್ಪಯಾಮಿ.
ಬಾ, ನೀನು ಹಂಗಂತೆ.
ಹೋಗೋಣ.
తీసిరಣ್ಣ ಕಡೆಗೆ ಅವ್ರು తీಸಿ.
ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾದಿರ್ಧ್ರುವಂ ಧ್ರುವಾದ್ಯೋ ಧ್ರುವಂ ಧ್ರುವಾದ್ಯೋ ಧ್ರುವಾಭೃತಿ ಧ್ರುವಾ ಸಂಪ್ರೋತಾನಿ ಮೇ ಧ್ರುವಂ ವಿಷ ಧ್ರುವರಾಜಂಶಾಭಯಂ ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತೆ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರ್ಯತಾಂ ಧ್ರುವಂ. ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ಇಲ್ಲ ಇಲ್ಲ ಇಲ್ಲ.
ನಮ್ಮ ರೆಕಾರ್ಡಿಂಗ್ ಆಕತ್ತೀನಿ ಮಾತಾಡೋ.
ಮಾಡ್ತೀಯ, ನಾವೇನು ಮಾಡೋದು? ಒಂದೇ ನಿಮಿಷ ನೋಡಿ ಮಾಡ.
ಎಡಿಟ್ ಮಾಡಿ ಇದು ಮಾಡಿಕೆ ಒಂದು ವರ್ಷ ಮಾಡಿದ್ವಿ.
ಒಂದು ವರ್ಷ ಮಾಡ್ತೀನಿ.
ಧ್ರುವಂತೆ
ಸ್ವಲ್ಪ ಅಗಲಾಗ್ರಿ ಎಲ್ಲರೂ.
ವಿಡಿಯೋಗಳೆಲ್ಲ
ಕಡ್ರಿ ಸ್ವಲ್ಪ ಹಿಂದೆ ಸರ್ ಕಡ್ರಿ.
ನೀನು ಕೈ ಎದಕ್ಕಂಗೆ ಹೋಯ್ಕಂತ
ನೀವು ಒಂದ್ ಸ್ವಲ್ಪ ವೈಡ್ ಆದ್ರೆ ಎಲ್ಲರೂ ಬಂದ್ಬಿಡ್ತೀರಂತ.
ದೊಡ್ಡಗಾಯ್ತಪ್ಪ ಅವ್ರಿಗೆ ಹೇಳೋದಿಲ್ಲ, ನನ್ನ ಕರಿತಾನೆ.
ಸರ್ ಹಾಕ್ರಿ ಸರ್, ಸ್ವಲ್ಪ ಎತ್ತ ಹಾಕ್ರಿ. ಒಬ್ರು ಹಿಡ್ಕೊಳ್ರಿ ಸರ್, ನೀವು ಒಬ್ರು ಹಿಡ್ಕೊಳ್ರಿ ಸರ್, ನೀವು ಒಬ್ರು ಹಿಡ್ಕೊಳ್ರಿ.
ರಾಷ್ಟ್ರಂ ಧಾರಯತಾ ಧ್ರುವಂ ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ಅಣ್ಣ
ಸರಿ ಸರಿ, ಒಂದ್ ನಿಮಿಷ ಶಿವಣ್ಣ ಇರ.
ಹೇಳ್ಕೊಡ್ರಿ ಸರ್. ಸರ್ ಸರ್ ಇನ್ನೊಂದ್ಸಲ ಮಾಡಿ ಸರ್.
ಸರ್ ಸ್ವಲ್ಪ ಈ ಕಡೆ, ಈ ಕಡೆ ನೋಡ್ರಿ.
ಹಾಂ.
ಸ್ವಲ್ಪ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ.
ಬರ್ರಿ.
ಹಿಡ್ಕೊಳ್ಳೋಣ ಹಿಡ್ಕೊಳ್ಳೋಣ ಹಾರಿಕೋಲ್ಲ.
ಹಿಡ್ಕೊಳ್ರಿ.
ಬೇಡ ಸರ್, ಏನ್ ಹೇಳ್ತಾರೆ?
ಹೇಳಿ ಹೇಳಿ.
ಅವರು ಒಂದು ಮಾತು ಮಾತಾಡಿ.
ಮಾತಾಡಿ ಕೌನ್ಸಿಲರ್.
ಸುಮಾರು 25 ಸ್ವಲ್ಪ ರಾಜಕಾರಣದಲ್ಲಿದ್ದ ಅಭಿವೃದ್ಧಿ ಆಗಿದ್ದಿಲ್ಲ.
ಸ್ವಲ್ಪ ಗಟ್ಟಿಯಾಗಿ ಮಾತಾಡೋಣ.
ಇವಾಗ ಸುಮಾರು ನಮ್ಮ ಶಾಸಕರು ಬಂದಲ್ಲಿದ್ದ ಒಳ್ಳೆ ರಾಜಕಾರಣ ಅಭಿವೃದ್ಧಿ ಆಗ್ತದೆ. ಇದು ಡ್ಯಾಂಬರ್ ಆಗಿದ್ದಿಲ್ಲ, ಸಿಸಿ ರಸ್ತೆ ಆಗಿದ್ದಿಲ್ಲ. ಈ 2-3 ವರ್ಷಲಿದ್ದ ಮತ್ತು ನಮ್ಮ ಶಾಸಕರು ಶ್ರೀನಿವಾಸ್ ಸರ್ ಬಂದಲ್ಲಿದ್ದ ಹೆಚ್ಚಿನ ಅಭಿವೃದ್ಧಿ ನಮ್ಮ ರಾಜನಗರ ಆಗ್ತಾಯಿದೆ. ಮುಂದಿನ ದಿನಗಳು ನಮ್ಮ MLA sir ಕೇಳಿ ಲೈಟಿಂದು ಸ್ವಲ್ಪ ಚೇಂಜ್ ಮಾಡೋಣ, ಏರಿಯಾನ ಚೇಂಜ್ ಮಾಡೋಣ ಅಂತೇಳಿ MLA ಹೇಳಿದ್ದಾರೆ. ಅದು ಸ್ವಲ್ಪ ಡಿಫ್ರೆನ್ಸ್ ಏರಿಯಾನೇ ಮಾದರಿ ಏರಿಯಾ ಮಾಡೋಣ ಅನ್ನೋದು ನಮ್ಮ ಗುರಿ, ಶಾಸಕರ ಗುರಿ, ನಮ್ಮ ಅಧ್ಯಕ್ಷರ ಗುರಿ, ನಮ್ಮ ಪಟ್ಟಣ ಪಂಚಾಯತ್ ಎಲ್ಲರದ್ದು ಗುರಿ. ಅದು ಮಾಡೇ ಮಾಡ್ಬೇಕಂತ ನಮ್ಮದು ಒಂದು ಇದೆ, ಮಾಡೇ ಮಾಡ್ತೀವಿ.
ಆಮೇಲೆ ಎಷ್ಟಪ್ಪ ನಮಗೆ ಏನು ಗಣೇಶನ ಗುಡಿ.
ಸರಿ ಸರಿ, ಮಾಡೋಣ ಮಾಡೋಣ, ಒಂದೇ ನಿಮಿಷ.
ಪಟ್ಟಿ ಪಟ್ಟಿ ಆಮೇಲೆ ಹೇಳುವಂತ್ರಿ.
ಸರ್ ಅಣ್ಣ ಬರ್ರಿ.
ಸ್ವಲ್ಪ ಹಿಂದೆ ಬಾ, ಇನ್ನು ಸ್ವಲ್ಪ ಹಿಂದೆ ಬಾ.
ಹಿಂದೆ ಬರ್ರಿ. ನಾನು ಇದೀನಣ್ಣ, ಹಿಂದೆ.
ಬಾ ಬಾ, ಹಿಂದೆ ಬಾ, ಬಾ, ಹಿಂದೆ ಬಾ. ಸರ್ಕ ಸರ್, ಕೈ ಹಿಂದೆ ಸರ್.
ಎಲ್ಲ ನಮ್ಮ
2.5 ಕೋಟಿ ಯಾವ ಜಾಗದಿಂದ ಯಾವ ಜಾಗದವರೆಗೂ ಇದಕ್ಕೆ ಪೂರ್ಣಗೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ.
ಇಲ್ಲ, ಇದು ಅಲ್ಪಸಂಖ್ಯಾತ ಕಲ್ಯಾಣ ಈಗ ಇಲ್ಲಿ ಆಲ್ಮೋಸ್ಟ್ ಎಲ್ಲ ರೋಡ್ಸು ತಗೊಂಡಿದ್ದೀರಿ.
ಅದೇ ಸರ್. ಸ್ವಲ್ಪ ಈ ಕಡೆ ಬನ್ನಿ.
ಮನೆಯಿಂದ ಧೋಬಿಘಾಟು.
ಒಂಚೂರು ಜೋರಾಗಿ ಹೇಳಿ.
ಈಗ ಮಸೀದಿ ಹಿಂದ್ಗಡೆ ಮುಂದ್ಗಡೆ, ಮಸೀದಿ ಎದುರುಗಡೆ ಓಣಿ, ಧೋಬಿಘಾಟು, ಮೇನ್ ರಸ್ತೆ ಸೀದಾ ಭೀಮಸೇನ ಸೈಟು, ನಮ್ಮ ಶಾಸಕರ ಸೈಟ್ಗಳು ತಗೋತನ ಲಿಂಕ್ ದಾರಿ ಇದು ಮೇನ್.
ಅಣ್ಣ, ಇದು ಆ ಕಡೆ ಏರಿಯಾಕ್ಕೂ ಕೂಡ ಇನ್ಕ್ಲೂಡಿಂಗ್ ಇದೆ ಇದು.
ಹೌದೌದು.
ಇದು ರಾಜೀವ್ ಗಾಂಧಿ ನಗರ ಒಂದೇ ಅಲ್ಲ.
ಇಲ್ಲ, ರಾಜೀವ್ ಒಂದೇ.
ಅಂದ್ರೆ ವಾರ್ಡ್ ವೇಜಲ್ಲಿ.
ವಾರ್ಡ್ನಲ್ಲಿ ಸೆಂಟರ್ ಪ್ಲೇಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಆಯ್ಕೆ ಮಾಡಿ ಪೂಜೆ ಮಾಡಿದ್ವಿ ನಾವು.
ಸೊ ಅದು ಯಾಕಂದರೆ ಸಾರ್ವಜನಿಕರಿಗೆ 2.5 ಕೋಟಿ ಓನ್ಲಿ ರಾಜೀವ್ ಗಾಂಧಿ ನಗರಕ್ಕೆ ಬಂದದೆ ಅನ್ನೋದು ಎಲ್ಲರ ತಲೆಗಿರೋದ್ರಿಂದ.
ರಾಜೀವ್ ನಗರನೇ 16ನೇ ವಾರ್ಡಪ್ಪ, 16ನೇ ವಾರ್ಡ್ ವ್ಯಾಪ್ತಿ ಬರ್ತಕ್ಕಂಥ ಏರಿಯಾಗಳು.
ಅಲ್ಲ, ತಿಪ್ಪೇಸ್ವಾಮಿ ಪ್ರಶ್ನೆ ಏನಂದ್ರೆ ಇಲ್ಲೊಂದು ಅಥವಾ 16 ವಾರ್ಡ್ ಆ ಕಡೆ ಸ್ವಲ್ಪ ಬರುತ್ತೆ.
ಅಲ್ಲ, ಆ ಕಡೆಗೆ ಇದೆ ಸರ್, ಮಿಕ್ಸ್ ಇದೆ.
ಯಾಕಂದ್ರೆ ನಿಮ್ದು ವಾರ್ಡ್ ಮಿಕ್ಸ್ ಇದೆ.
ಮಿಕ್ಸ್ ಇದೆ. ಅದು ಓನ್ಲಿ ಇಲ್ಲಿಗೆ ಒಂದೇ ಅಲ್ಲ ಅನ್ನೋದು ಗೊತ್ತಾಯ್ತಲ್ಲ. ಈ ಏರಿಯಾಕ್ಕೆ ಒಂದೇ ಅಲ್ಲ, ಅಲ್ಲಿ ಅಂಬೇಡ್ಕರ್ನ ಇದು ಕುಂಬಾರಓಣಿ ಅದು ಸೇರಿದೆ ಇದು.
ಕುಂಬಾರಓಣಿ, ಅಂಬೇಡ್ಕರ್ ನಗರ
ಮೇಜರ್ ಬಂದು ರಾಜೀವ್
ಇಲ್ಲಿ ಇರ್ತಕ್ಕಂಥ ತುಂಡು ರಸ್ತೆಗಳು ಎಲ್ಲವೂ ಪೂರ್ಣಗೊಳ್ತಾವ, ಇನ್ನ ಉಳಿತಾವ? ಪೂರ್ಣಗೊಳ್ತಾವ.
ಸ್ವಲ್ಪ ಉಳಿತದೆ.
ಇಲ್ಲಿ ನೋಡಿ, ಈ ಅಮೌಂಟಿಗೆ ಇನ್ನ ಸಾಕಷ್ಟು ಇನ್ನು ಏನ್ ಬೇಕಂದ್ರೆ ಮಾಡ್ಬೋದು. ಈ ಮಸೀದಿ ಹಿಂದ್ಗಡೆ, ಮಸೀದ್ ಮುಂದ್ಗಡೆ ಕೊಟ್ರಶಣ್ಣವ್ರ ಓಣಿ, ಲಕ್ಷ್ಮ ಟೈರಂಗಡಿ ಲಕ್ಷ್ಮರು, ಡೋಬಿಘಾಟು, ನಮ್ಮ ಕೃಷ್ಣಣ್ಣವ್ರ ಮತ್ತೆ ಹಿಡಿದು ಗಣೇಶ ಗುಡಿಲಿದೆ, ಆಮೇಲೆ ಡೋಬಿಘಾಟ್ಲಿದೆ ಇಲ್ಲಿಗೆ, ಇವೆಲ್ಲ ಸಂಪರ್ಕ ಆಗ್ತತೆ. ಈ ಅನ್ನದಾನದಲ್ಲಿ ಮುಗಿತತೆ ಅನ್ನೋದು ನಮ್ಗೆ
ಮುಖ್ಯ ದಾರಿ ಸಮೇತ ಇದು.
ಇದು ಮೇನ್ ರೋಡ್ ಇದು.
ಮೇನ್ ರೋಡ್ ಎಲ್ಲ ಕಂಪ್ಲೀಟ್ ಮುಗಿತತೆ ಅನ್ನೋದು ಐತೆ. ಎಸ್ಟಿಮೇಟ್ ನೋಡ್ಬಿಟ್ಟು ಇನ್ನೊಂದ್ಸಲ ಕನ್ಫರ್ಮ್ ಮಾಡ್ಕೊಂತೀವಿ ನಾವೆಲ್ಲ.
ಅಲ್ಲ, ಎಲ್ಲ ಈಗ ಎಲ್ಲ ರೆಡಿ ಇದೆ, ಸ್ಟಾರ್ಟ್ ಮಾಡ್ಬೇಕಷ್ಟೇ.
ಅಲ್ಲ, ಯಾಕಂದ್ರೆ ಸಾರ್ವಜನಿಕ ಸ್ವಲ್ಪ ಮಾಹಿತಿ ಇರಲಿ ಅನ್ನೋ ಬಗ್ಗೆ ವಿಚಾರ ಮಾಡಿದೆ.
ಎಲ್ಲ ಕಡೆನೂ ಸ್ವಲ್ಪ ವಾರ್ಡ್ಗಳು ಮಿಕ್ಸಪ್ ಆಗ್ತಾ ಇದಾವೆ. ಈಗ ಅಂಬೇಡ್ಕರ್ ನಗರ ಎಸ್ಟಿಮೇಷನ್ ಮಾಡಿಸಿದ್ವಿ. ಆ ಕಡೆ ಕೊಟ್ಟೂರು ರೋಡಿಂದ ನಮ್ಮ ಅವತ್ತು ತಾವೆಲ್ಲನೂ ಬಂದಿದ್ದೀವಿ. ನಮ್ಮ ಹೈಸ್ಕೂಲ್ ಇದೆಲ್ಲ, ಆ ರೋಡ್ ಕೂಡ ತಗೊಂಡಿದ್ವಿ. ಅಲ್ಲಿಂದ ಮತ್ತೆ ಹೊಸಳ್ಳಿ ರೋಡ್ ಕನೆಕ್ಷನ್ ಇದೆ, ಅದನ್ನು ತಗೊಂಡಿದೀವಿ. ಮತ್ತೆ ಕೊಟ್ಟೂರು ರಸ್ತೆಯಿಂದ ಈ ಕಡೆಯಿಂದ ಅಂಬೇಡ್ಕರ್ ನಗರವರೆಗೂ ಬರ್ತದೆ ನಮ್ಮ ಇಲಾಖೆಗೆ, ಅದು ರಾಮನಗರಕ್ಕೆಲ್ಲ ಬರ್ತದಲ್ಲ, ಅದೆಲ್ಲ ರಸ್ತೆಗಳು ತಗೊಂಡಿದ್ವಿ. ಅದೆಲ್ಲದಕ್ಕಿಂತ ಇಂಪಾರ್ಟೆಂಟು ನಮಗೆ UGD ಸಮಸ್ಯೆ ಕೂಡ್ಲಿಗಿದು ಈ ಇನ್ಕಂಪ್ಲೀಟ್ ಅಂದರೆ ಬಿಟ್ಟೋಗಿರೋದು ಲಿಂಕ್ಗಳು ಮತ್ತು ಅರ್ಧಂಬರ್ಧ ಆಗಿರೋದನ್ನ ಪೂರ್ಣಗೊಳಿಸೋದು ನನ್ನ ಪ್ರಮುಖ ಜವಾಬ್ದಾರಿ ಸದ್ಯಕ್ಕೆ. ಈಗೆಲ್ಲ ಈ ನೀರಿಂದು ಇವೆಲ್ಲ ಜೊತೆಗೆ ಸೇರಿ ಅದು ಒಂದು ಈಗಾಗಲೇ ಎಸ್ಟಿಮೇಷನ್ ಎಲ್ಲ ಕೊಟ್ಟಿದ್ದಾರೆ ನಮಗೆ. ಅದನ್ನು ನಾಳೆ ಸ್ವಲ್ಪ ಮಾತಾಡಿ ಈಗ ನಾವು ಅದಕ್ಕೋಸ್ಕರ ಸ್ವಲ್ಪ ಕ್ಯಾಬಿನೆಟಲ್ಲಿ ಕಲ್ಯಾಣ ಕರ್ನಾಟಕದ ವಿಷಯನೇ ಚರ್ಚೆ ಆಗ್ತಾ ಇದೆ ನಮ್ಮ ಭಾಗದ್ದೇ. ಅದಕ್ಕೋಸ್ಕರ ನಾವೆಲ್ಲ ಸ್ವಲ್ಪ ತಯಾರಿ ಮಾಡಿ ಈಗ ನಾಳೆ ನಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳು, ಸಚಿವರನ್ನ ಭೇಟಿ ಮಾಡಿ ಸೊ ನಮ್ಮ ಭಾಗಕ್ಕೆ ಸ್ವಲ್ಪ ಜಾಸ್ತಿ ಅಭಿವೃದ್ಧಿ ಕಾರ್ಯಗಳಿಗೆ ಸ್ವಲ್ಪ ಕ್ಯಾಬಿನೆಟಲ್ಲಿ ಒತ್ತು ಕೊಡಲಿಕ್ಕೆ ನಾವು ನಾಳೆ ಒತ್ತಾಯ ಮಾಡಲಿಕ್ಕೆ ಹೋಗ್ತೀವಿ.
ಆಮೇಲೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಪಟ್ಟಣ ಪಂಚಾಯತಿ ಆಡಳಿತದಿಂದ ಇವಾಗ ಅಲ್ಲಿ ಆಫೀಸಾಗ ಕೂತ್ಕೊಂಡು ಅಧಿಕಾರ ಮಾಡಬೇಡ್ರಿ, ನೀವು ಜನರ ಮಧ್ಯೆ ಹೋಗ್ಬೇಕಂತ ಮಾನ್ಯ ಶಾಸಕರು ನಮಗೆಲ್ಲ ನಿರ್ದೇಶನ ಕೊಟ್ಟಿದ್ದಾರೆ. ಹಾಗಾಗಿ ಆಯಾ ವಾರ್ಡ್ಗಳಿಗೆ ಬಂದು ಏನೇನು ಸಮಸ್ಯೆಗಳಿದ್ದಾವೆ ವಾರ್ಡ್ನಲ್ಲಿ, ಲೈಟಿಂದ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಏನೇನು ಮೂಲಭೂತ ಸೌಕರ್ಯಗಳಿಗೆ ಕೊರತೆ ಆಗಲಾರ್ದಂಗೆ ನೀವು ನೋಡ್ಕೋಬೇಕಂತೇಳಿ ನಮಗೆ ಎಚ್ಚರಿಕೆ ನೀಡಿದ್ದಾರೆ ಮಾನ್ಯ ಶಾಸಕರು. ನಾವೇನು ಮಾಡ್ತಾಯಿದ್ವಿ, ಮಾನ್ಯ ಶಾಸಕರ ಒಂದು ಟೈಮಿಗಾಗಿ ಕಾಯ್ತಾ ಇದ್ದೀವಿ. ಸರ್, ನೀವು ಯಾವತ್ತಂತ ಹೇಳ್ತೀರಿ, ನಾವು ಎಲ್ಲ ಆಯಾ ವಾರ್ಡ್ಗಳಲ್ಲಿ ಜನ ಸೇರಿಸಿ ವಾರ್ಡ್ ಸಭೆಗಳನ್ನು ಮಾಡಿ ಅಲ್ಲೇ ಸ್ವಲ್ಪ ಮುಖ್ಯಾಧಿಕಾರಿಗಳು ಇಲ್ಲಿ ಬಂದ್ರಲ್ಲ ಸರ್, ಮಾನ್ಯ ಮುಖ್ಯಾಧಿಕಾರಿಗಳ ಮತ್ತು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇಮಿಡಿಯೇಟ್ ನಾವು ಪಟ್ಟಿ ಮಾಡ್ಕೊಂತೀವಿ.
ಬಂದು.
ಹಂತ ಹಂತವಾಗಿ ಯಾವ್ದಾವುದಕ್ಕೆ ಫಸ್ಟು ಪ್ರಿಫರೆನ್ಸ್ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಕೆಲಸಗಳನ್ನ ನಾವು ಚಾಲು ಮಾಡ್ತೀವಿ. ಯಾಕಂದ್ರೆ ನಮಗಾಗಲೇ ಅಧ್ಯಕ್ಷರಾಗಿದ್ದ ದಿವಸನೇ ನಮಗೆ ಎಚ್ಚರಿಕೆ ಕೊಟ್ಟರೆ ಮಾನ್ಯ ಸಂಸದರು, ಮಾನ್ಯ ಶಾಸಕರು, ನೀವು ಇಲ್ಲಿ ಆಡಳಿತ ಮುನ್ಸಿಪಾಲ್ಟಿ ಕೂತ್ಕೊಂಡು ಆಡಳಿತ ಮಾಡೋಂಗಿಲ್ಲ, ಜನರ ಮಧ್ಯೆನೇ ಹೋಗ್ಬೇಕಂತೇಳಿ ನಮ್ಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದಾರೆ.
ಓಕೆ.
ಅವ್ರ ದಾರಿಗಾಗಿ ನಾವು ಕಾಯ್ತಾ ಇದ್ದೀವಿ.
ಮುಂದಿನ ವಾರ ಸ್ವಲ್ಪ ಭೂಮಿ ಪೂಜೆಗಳು ಜಾಸ್ತಿ ಇದಾವೆಲ್ಲ ಹಳ್ಳಿಗಳಲ್ಲಿ.
ಆಯ್ತು.
ಉಜ್ಜಿನಿಲಿ 20 ಕೋಟಿದು SSDP Ujjani ಕೂಡ್ಲಿಗಿ ರಸ್ತೆ, ಅದನ್ನು ಭೂಮಿ ಪೂಜೆ ಇದೆ.
ಓಕೆ
ಮತ್ತು 5 ಕೋಟಿದು ಉಜ್ಜಿನಿ ಸಮುದಾಯ ಆರೋಗ್ಯ ಕೇಂದ್ರದ್ದು ಉದ್ಘಾಟನೆ ಇದೆ. ಮತ್ತು ಹನುಮನಹಳ್ಳಿಲಿದೆ. ಮತ್ತು ಇದ್ರದ್ದೇ ಅಲ್ಪಸಂಖ್ಯಾತರದ್ದು 1 ಕೋಟಿ ಇದೆ. ಮತ್ತು ಹೊಸಳ್ಳಿಲಿದೆ. ಸುಮಾರು ಕೆಲವು ಭಾಳ ದಿವಸದಿಂದ ಪೆಂಡಿಂಗ್ ಇರೋದೆಲ್ಲ ಭೂಮಿ ಪೂಜೆಗಳು ಮುಂದಿನ ವಾರ ಮುಗಿಸಿ 3 ದಿವಸ ನಾನು ಇಲ್ಲೇ ಕೂಡ್ಲಿಗಿ ಪಟ್ಟಣದಲ್ಲೇ ವಾರ್ಡ್ ವೈಸು ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಸದಸ್ಯರು, ಪಟ್ಟಣ ಪಂಚಾಯತಿ ಮತ್ತು ಎಲ್ಲ ಸಂಬಂಧಿತ ಅಧಿಕಾರಿಗಳ ಜೊತೆಗೆ ಎಲ್ಲ ವಾರ್ಡು 3 ದಿವಸ ಕಂಟಿನ್ಯೂಸ್ ಆಗಿ ಕೂಡ್ಲಿಗಿ ಪಟ್ಟಣನ ವಾರ್ಡ್ ವೈಸ್ ಸುತ್ತಬಿಟ್ಟು ಎಲ್ಲ ಸಮಸ್ಯೆಗಳನ್ನ ಪಟ್ಟಿ ಮಾಡಿ ಹಂತ ಹಂತವಾಗಿ ಬಗೆಹರಿಸೋದಕ್ಕೆ ತಯಾರಿ ಮಾಡ್ತಾರೆ.
ಸರ್, ಇನ್ನು ಒಂದು ಸರ್, ವಾಲ್ಮೀಕಿ ಸರ್ಕಲ್ಲಿಂದ ಹೊಸಪೇಟೆ ರೋಡ್ ಯಾವಾಗ ಆಗತ್ತೆ ಸರ್?
ಹೌದು, ಈಗ ವಾಲ್ಮೀಕಿ ಇದು ಹೇಳ್ತೀನಿ.
ನಮಗೆ ಅದು ಮೇನ್ ರೋಡ್ ಸರ್. ಓಕೆ.
ವಾಲ್ಮೀಕಿ ಸರ್ಕಲ್ ಈಗ ಈ ಕೃಷಿ ಇಲಾಖೆ ಇದರಿಂದ, ಕೃಷಿ ಇಲಾಖೆಯಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ, ಆಮೇಲೆ ಇಲ್ಲಿ ನಮ್ಮ ಬಂಡೆಬಸಾಪುರ ರೋಡ್ ಇದೆ,
ಹೌದು ಸರ್.
ಊರಂ ಬಾಯ್ತಿರ್
ಊರಂಬ ಬಾವಿ ಮುಂದೆ.
ಕೂಡ್ಲಿಗಿ ನಾಗರಾಜ್
ಸಂಡೂರು ರಸ್ತೆ.
ಹ್ಞೂ ಸರ್.
ಮನೆ ಎದುರುಗಡೆ ರೋಡ್ ಇದೆಯಲ್ಲ, ಅದ್ರದಿಂದ ಅಲ್ಲಿ ದಿನ ಮಂಜುನಾಥ್ ಮನೆಯವರು ಅವ್ರಿಗಿಂತ ಮುಂದೆ ಅಲ್ಲಿ ಅಶ್ವಮೇಧ ಇದ್ರದ್ವರೆಗೂ ರಸ್ತೆ ಇದೆ.
ಹ್ಞೂ ಹ್ಞೂ
ಸಂಡೂರು ರಸ್ತೆ.
ಅದನ್ನು ಮತ್ತೆ ಇದು ಎರಡೂ ಕಲ್ಯಾಣ ಕರ್ನಾಟಕ ಶಾಸಕರ ಅನುದಾನದಲ್ಲಿ ಇಟ್ಕೊಂಡಿದೀವಿ. ಈಗ ನಿನ್ನೆ ಬೋರ್ಡಲ್ಲಿ ಅಪ್ರೂವಲ್ ಆಗಿದೆ. ಈಗೆಲ್ಲ ಅದು ಬಂದ್ರೆ ಟೆಂಡರ್ ಪ್ರೊಸೆಸ್ ಆಗ್ಬಿಟ್ಟು ಕೆಲಸ ಶುರು ಆಗುತ್ತೆ.
ಓಕೆ.
ಅದು ಇಟ್ಕೊಂಡಿದೀವಿ ಎರಡೂ ರಸ್ತೆಗಳನ್ನು.
ಸರ್, ರಾಜೀವ್ ಗಾಂಧಿ ನಗರದಲ್ಲಿ ಆಸ್ಪತ್ರೆ ಸರ್, ಆರೋಗ್ಯ ಕೇಂದ್ರ ಒಂದು, ಆ ಒಣಕೆ ಒಬ್ಬ ಸಂಘ, ರಂಗಮಂದಿರ ಸ್ವಲ್ಪ ಅಭಿವೃದ್ಧಿ ಇದಕ್ಕೆ ಸ್ವಲ್ಪ.
ಹೌದು, ಖಂಡಿತ ಮಾಡ್ತೀವಿ. ಈಗಾಗಲೇ ಅದನ್ನ ನಮ್ಮ ಕ್ಲಿನಿಕ್ಗೆ ಗುರುತಿಸ್ಕೊಂಡಿದೀವಿ. ಅದಕ್ಕೆ ಬೇಕಾಗಂತ ರಿಪೇರಿ ಕೆಲಸಗಳು ಈಗಾಗಲೇ ನಾವು TH ಅವ್ರ ಜೊತೆ ಚರ್ಚೆ ಮಾಡಿದೀವಿ. ಅದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಈಗ ನಮ್ಮ ಕ್ಲಿನಿಕ್ ನಮ್ಮ ತಾಲೂಕಿಗೆ ಒಂದು ಬರುತ್ತೆ ಪಟ್ಟಣಕ್ಕೆ, ಅದನ್ನ ಇಲ್ಲೇನೆ ನಾವು ಗುರುತಿಸಿದ್ದೀವಿ ಜಾಗನ.
ಹ್ಞೂ ಸರ್, ಹ್ಞೂ ಸರ್, ಮಾಡಿಕೊಟ್ರು ಸರ್.
ಯಾಕೆಂದ್ರೆ ಎಲ್ಲ ರೆಡಿ ಇದೆ ನಮ್ಮ ಕ್ಲಿನಿಕ್.
ಅದು ಹಂಗೆ ಹಾಳು ಬಿದ್ದುಬಿಟ್ಟಿದೆ ಸರ್, ಅದು ಉಪಯೋಗನೇ ಇಲ್ಲ ಸರ್.
ಇಲ್ಲ ಸರ್, ಸರ್ ಫಸ್ಟ್ ಮಾಡಿ ಸರ್.
ಎಲ್ಲ ಸರಿ ಮಾಡೋಣ, ಒಂದ್ ಸ್ವಲ್ಪ ಸಮಯ ಕೊಡಿ ಖಂಡಿತ.
ಅಂಜನೆ ಗಣೇಶನ ನೋಡೋ ನೆಪದಲ್ಲಿ ರಂಗಮಂದಿರ, ವ್ಯಾಯಾಮ ಶಾಲೆ ಎಲ್ಲದೂ ಕೂಡ ವೀಕ್ಷಣೆ ಮಾಡ್ಕೊಂಡು
ಹಾ, ಏನಿಲ್ಲ, ಯಾರು ಬಂದ್ರೆ ಇದು ಏನು ಯಾರು ಹಚ್ಚ ಸರ್, ಯಾರು ಇಲ್ಲಿವರೆಗೆ ಆತ ಸುಮ್ಮನೆ ನೋಡ್ತಾರ ಹೋಗ್ತಾರ.
ಅಲ್ಲ, ಇದಕ್ ಮುಂಚೆನೆ ನೋಡಿದೀವಿ. ಈಗ ನಾವ್ ಅದೇ ಹೇಳ್ತೀವಲ್ಲ, ನಾವು ಫಸ್ಟ್ ಇವತ್ತು ಸಿರಸೇಖ್ ಸಾಹೇಬ್ರಿಗೆ ಧನ್ಯವಾದ ತಿಳಿಸ್ತೀವಿ.
ಹಾ,
ಅವಾಗ 25 ವರ್ಷದಿಂದ ಅಷ್ಟು ದೂರದೃಷ್ಟಿ ಇಟ್ಕೊಂಡು ಇವೆಲ್ಲ ಮಾಡ್ಕೊಟ್ಟು ಹೋಗಿದ್ದಾರೆ. ಅದನ್ನ ಅಟ್ಲೀಸ್ಟ್ ಉಳ್ಸಂತ ಕೆಲಸ ನಾವು ಮಾಡ್ಬೇಕು, ಮಾಡೋಣ,
ಹ್ಞೂ ಸರ್, ಈಗ ನಿಮ್ಮಿಂದ ನಮಗೆ ಒಂದು ಗುರ್ತಾಗ ಸರ್ ಏನಂದ್ರೆ
ಇಲ್ಲ, ನೀವು ಬಂದ
ಖಂಡಿತ ಮಾಡೋಣ,
ಇಲ್ಲೆಲ್ಲ.
24ನೇ ವರ್ಷದಲ್ಲಿ ಇವತ್ತು ಅಭಿವೃದ್ಧಿ ಕಾಮಗಾರಿಗಳ ಚಾಲನೆ ನೀಡಿರೋದು ಫಸ್ಟ್ ಪ್ರಥಮ, ಅದು ನಮಗೆ ಖುಷಿಯಾಗಿದೆ.
ಇಲ್ಲ ಸರ್, ಇದೇ ಪ್ರಥಮ ಬಾರಿಗೆ ಸರ್, ನಿಮ್ಮಗೋಸ್ಕರ ಕೇಳ್ತಾ ಇದೀವಿ ಸರ್ ನಾವು.
ಖಂಡಿತ ಮಾಡ್ತೀವಿ, ಎಲ್ಲದನ್ನೂ ಸರಿ ಮಾಡಿಸ್ಬಿಟ್ಟು ಎಲ್ಲದೂ ಮಾಡ್ತೀವಿ,
ಆಮೇಲೆ ಸರ್ ಇದೊಂದು ಸರ್ ನಮ್ಮ ರಿಕ್ವೆಸ್ಟ್, ಗಣೇಶನ ಗುಡಿ ಸರ್, ಅದು ಒಂದು ಸ್ವಲ್ಪ ಅಲ್ಲಿಂದ ಇಲ್ಲಿವರೆಗೆ ಗಣೇಶನ ಪೇಂಟ್ ಆಗಿಲ್ಲ ಸರ್.
ಮಾಧ್ಯಮದವ್ರದ್ದು ಮತ್ತು ರಾಜೀವ್ ನಗರದ ನಿವಾಸಿಗಳದು, ಪಟ್ಟಣದ ಎಲ್ಲ ನಿವಾಸಿಗಳದು ಶಾಸಕರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು.
ಓಕೆ.
ಈಗ ಶಿರಸಾಕ್ ಸರ್ ಮಾಡಿದ್ದೆ ಅದು, ಇಲ್ಲಿವರೆಗೆ ಆ ಗಣೇಶ ಗುಡಿ ಪೇಂಟ್ ಯಾರು ಮಾಡಲ್ಲ ಸರ್. ಬಂದ್ರು ಹೇಳಿದ್ರು ಆಯ್ತು ಹೇಳ್ರಿ ಮಾಡಿಸ್ತೀವಿ ಅಂದ್ರೆ ಅಲ್ಲಿವರೆಗೆ ಅವ್ರು ಹಚ್ಕೊಂಡಿಲ್ಲ. ದಯವಿಟ್ಟು ನಿಮ್ಮ ಸಹಕಾರದಿಂದ ನೀವು ಏನು ನಿಮ್ಮ ಇದರಿಂದ ಒಂದು ಸ್ವಲ್ಪ ಮಾಡಿಕೊಡ್ರಿ.
ಮಾಡಿಸ್ತೀವಿ.
ಎಷ್ಟೇ ನಾನು ಕೇಳ ಸರ್, ಲಾಸ್ಟ್
ನಾಗರಾಜ್ ಭಟ್ರು ಒಳ್ಳೆ ಭಟ್ರು ಬಂದ್ಬಿಟ್ರು ನಿಮ್ಗೆ ಹೆಂಗಿದ್ರೆ ಎಲ್ಲ ಅವ್ರೇ ಅಭಿವೃದ್ಧಿ ಮಾಡ್ರಿ ಪಾಪ.
ನಮ್ಮ ಸಾರು ಅಲ್ಲ, ಈ ಭಟ್ರು ಸಿಕ್ಕರಿಂದ ನಮ್ಮ ದೇವಸ್ಥಾನ ಚೆನ್ನಾಗೈತಿ.